ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಕನ್ಯಾ ರಾಶಿಯವರೇ, ಈ ಸಮಯ ನಿಮ್ಮ ಜೀವನದಲ್ಲಿ ಗಂಭೀರವಾದ ಒಳ ಬದಲಾವಣೆಯ ಹಂತ. ಹೊರಗೆ ಎಲ್ಲವೂ ಸಾಮಾನ್ಯವಾಗಿರುವಂತೆ ಕಾಣಬಹುದು, ಆದರೆ ನಿಮ್ಮ ಮನಸ್ಸಿನೊಳಗೆ ದೊಡ್ಡ ನಿರ್ಧಾರಗಳು ರೂಪವನ್ನು ಪಡೆಯುತ್ತೆ. ನೀವು ಬಹಳ ದಿನಗಳಿಂದ ಶಾಂತವಾಗಿ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದೀರಿ, ಮಾತನಾಡದೆ, ತೀರ್ಮಾನಿಸದೆ, ಆದರೆ ಎಲ್ಲವನ್ನು ಕೂಡ ಅಳೆಯುತ್ತಾ ಬಂದಿದ್ದೀರಿ. ಈಗ ಆ ಮೌನ ಶಕ್ತಿ ಕಾರ್ಯರೂಪಕ್ಕೆ ಬರೋದಕ್ಕೆ ಸಿದ್ಧವಾಗಿದೆ. ಕನ್ಯಾ ರಾಶಿಯವರ ವಿಶೇಷತೆ ವಿಶ್ಲೇಷಣೆ, ಶಿಸ್ತು, ಶುದ್ಧತೆ. ನೀವು ಯಾವುದನ್ನು ಅಜಾಗರೂಕರಾಗಿ ಮಾಡೋದಿಲ್ಲ. ಆದರೆ ಇತ್ತೀಚೆಗೆ ನಾನು ಹೆಚ್ಚು ಯೋಚನೆ ಮಾಡ್ತಿದ್ದಾನಾ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರಬಹುದು. ಪ್ರತಿಯೊಂದು ವಿಷಯವನ್ನು ತೂಕಮಾಪನ ಮಾಡಿ ನೋಡ್ತಾ ಇರುವುದು ನಿಮ್ಮ ಬಲ. ಆದರೆ ಅದೇ ಸಮಯದಲ್ಲಿ ಅದು ನಿಮ್ಮನ್ನು ದಣಿ ಕೂಡ ಮಾಡಬಹುದು, ದಣಿಸಬಹುದು. ಈ ಸಮಯದಲ್ಲಿ ನೀವು ಕೆಲವು ವಿಷಯಗಳನ್ನು ಬಿಡೋದನ್ನು ಕಲಿಬೇಕು. ಎಲ್ಲವನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕೆಂಬ ಒತ್ತಡ ಏನೂ ಇಲ್ಲ. ಅದನ್ನು ಆ ಒತ್ತಡವನ್ನು, ಆ ಪ್ರೆಷರನ್ನು ಆದಷ್ಟು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಒಂದು ಪ್ರಮುಖ ತಿರುವು ಸಾಧ್ಯ. ನೀವು ಮಾಡಿದ ಪರಿಶ್ರಮದ ಫಲ ನಿಧಾನವಾಗಿ ಗೋಚರಿಸಲ್ಪಡುತ್ತೆ. ನಿಮ್ಮ ಮೇಲಾಧಿಕಾರಿಗಳು ಅಥವಾ ಹಿರಿಯರು ನಿಮ್ಮ ಕೆಲಸವನ್ನ ಗಮನಿಸ್ತಾ ಇದ್ದಾರೆ. ಬಹುಶಃ ತಕ್ಷಣ ಪ್ರಶಂಸೆ ಸಿಗದೇ ಇರಬಹುದು, ಆದರೆ ಒಳಗೆ ನಿಮ್ಮ ಮೌಲ್ಯ ಹೆಚ್ಚುತ್ತಿದೆ. ಈ ಸಮಯದಲ್ಲಿ ಶಾಂತವಾಗಿ ನಿಮ್ಮ ಕೆಲಸವನ್ನ ಮುಂದುವರಿಸಿ. ಏಕಾಏಕಿ ಬರುವ ಅವಕಾಶಕ್ಕೆ ನೀವು ಸಿದ್ಧರಾಗಿರಬೇಕು. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಅನಗತ್ಯ ಖರ್ಚು ಅಥವಾ ಯಾರಾದರೂ ಮಾತಿಗೆ ಮರುಳು ಮರುಳಿ ಮಾಡಿ ಹೂಡಿಕೆ ಮಾಡೋದನ್ನು ನೀವು ತಪ್ಪಿಸಿ. ನಿಮ್ಮ ಸ್ವಭಾವನೆ ಲೆಕ್ಕಾಚಾರ ಮಾಡೋದು, ಅದನ್ನು ಅನುಸರಿಸಿ. ಚಿಕ್ಕ ಉಳಿತಾಯ ಕೂಡ ಮುಂದೆ ದೊಡ್ಡ ಭದ್ರತೆ ಆಗಬಹುದು. ನೀವು ಯೋಜನೆ ಮಾಡಿಕೊಂಡ್ರೆ ಆರ್ಥಿಕ ಸ್ಥಿತಿ ಸ್ಥಿರವಾಗಿರುತ್ತೆ. ಮನೆಯ ವಾತಾವರಣದಲ್ಲಿ ನೀವು ಮಧ್ಯವರ್ತಿಯ ಪಾತ್ರ ವಹಿಸಬೇಕಾಗಿ ಬರಬಹುದು. ಇಬ್ಬರ ನಡುವೆ ಉಂಟಾಗುವ ಭಿನ್ನಾಭಿಪ್ರಾಯವನ್ನು ನೀವು ಶಾಂತವಾಗಿ ಕುಳಿತು ಪರಿಹರಿಸಬಹುದು. ನಿಮ್ಮ ಮಾತುಗಳಿಗೆ ತೂಕ ಇದೆ, ಆದರೆ ದಯವಿಟ್ಟು ಎಲ್ಲರ ಹೊಣೆ ನಿಮ್ಮ ಮೇಲೆ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಮ್ಮೆ ಜನರು ನಿಮ್ಮ ತಮ್ಮ ತಮ್ಮ ತಪ್ಪಿನಿಂದಲೇ ಕಲಿಬೇಕು ಅಂತ ಹೇಳ್ತಾರೆ. ಸಂಬಂಧಗಳ ವಿಷಯದಲ್ಲಿ ಸ್ವಲ್ಪ ಭಾವನಾತ್ಮಕ ಗೊಂದಲ ಕಾಣಬಹುದು. ನೀವು ಯಾರನ್ನಾದರೂ ಹೆಚ್ಚು ನಿರೀಕ್ಷಿಸಿದ್ದೇ ಇರಬಹುದು, ಆದರೆ ನೀವು ಅಪೋಸಿಟ್ ಅವ್ರ ಎದುರಿನವ್ರು ಏನಿದ್ದಾರೆ ಅವರಿಂದ ಅದೇ ಮಟ್ಟದ ಸ್ಪಂದನೆ ನಿಮಗೆ ಸಿಗದೇ ಇರಬಹುದು. ಇದರಿಂದ ನೀವು ನಿರಾಸೆ ಆಗೋದಕ್ಕೆ ಹೋಗಬೇಡಿ. ನಿಮ್ಮ ಮೌಲ್ಯವನ್ನು ಕಡಿಮೆ ಅಂದಾಜು ಮಾಡೋದಕ್ಕೆ ಹೋಗಬೇಡಿ. ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸ್ಪಷ್ಟವಾಗಿ ಕಾಣಿಸಿಕೊಳ್ತಾರೆ. ಆರೋಗ್ಯದ ದೃಷ್ಟಿಯಿಂದ ಜೀರ್ಣಕ್ರಿಯೆ, ನಿದ್ದೆ ಮತ್ತು ನರಶಕ್ತಿ ಕಡೆ ಗಮನ ಕೊಡಿ. ಹೆಚ್ಚು ಒತ್ತಡ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ದಿನಚರಿಯಲ್ಲಿ ಸ್ವಲ್ಪ ವ್ಯಾಯಾಮ, ಯೋಗ ಅಥವಾ ಪ್ರಾಣಾಯಾಮ ಸೇರಿಸಿದರೆ ಮನಸ್ಸು ಮತ್ತು ದೇಹ ಎರಡೂ ಕೂಡ ಸಮತೋಲನದಲ್ಲಿ ಇರುತ್ತೆ.
ಶುದ್ಧ ಆಹಾರ, ನಿಯಮಿತ ನಿದ್ದೆ ಇವು ನಿಮಗೆ ಬಹಳಷ್ಟು ಉಪಯೋಗಿ. ಈ ಸಮಯದಲ್ಲಿ ನೀವು ಒಂದು ದೊಡ್ಡ ನಿರ್ಧಾರಕ್ಕೆ ಹತ್ತಿರವಾಗ್ತಾ ಇರ್ತೀರ. ಅದು ಸ್ಥಳ ಬದಲಾವಣೆ, ಕೆಲಸ ಬದಲಾವಣೆ ಅಥವಾ ಜೀವನದ ದಿಕ್ಕು ಬದಲಾವಣೆ ಆಗಿರಬಹುದು. ನೀವು ಒಳಗೆ ಸಿದ್ಧರಾಗಿದ್ದೀರಾ ಎಂಬ ನಿಮ್ ಈ ಥರ ಪ್ರಶ್ನೆಯನ್ನು ನಿಮ್ಮನ್ನೇ ನೀವು ಕೇಳಿಕೊಳ್ಳಿ. ಉತ್ತರ ಹೌದು ಆಗಿದ್ರೆ ಭಯವನ್ನ ಬಿಟ್ಟು ಮುಂದಕ್ಕೆ ಹೆಜ್ಜೆ ಇಡಿ. ನಿಮ್ಮ ಬುದ್ಧಿ ಮತ್ತು ವಿಶ್ಲೇಷಣಾ ಶಕ್ತಿ ನಿಮ್ಮನ್ನು ತಪ್ಪು ದಾರಿಗೆ ಕೊಂಡೊಯ್ಯೋದಿಲ್ಲ. ಕನ್ಯಾ ರಾಶಿಯವರೇ, ನೀವು ನಿಮ್ಮನ್ನು ಕಡಿಮೆ ಮಾಡಿ ನೋಡಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಶಿಸ್ತು ಮತ್ತು ಪ್ರಾಮಾಣಿಕತೆ ಅಪರೂಪದ ಗುಣಗಳು. ಈ ಗುಣಗಳೇ ನಿಮ್ಮ ಜೀವನವನ್ನು ಸ್ಥಿರವಾಗಿ, ಸುರಕ್ಷಿತವಾಗಿ, ಯಶಸ್ವಿಯಾಗಿ ಮುಂದಕ್ಕೆ ಕರೆದೊಯ್ಯುತ್ತೆ. ಬದಲಾವಣೆ ನಿಧಾನ ಆಗಬಹುದು, ಆದರೆ ಅದು ಶಾಶ್ವತವಾಗಿರುತ್ತೆ. ಪರಮಶಿವನ ಕೃಪೆ, ಸರಸ್ವತಿ ದೇವಿಯ ಆಶೀರ್ವಾದ ಮತ್ತು ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸ್ಪಷ್ಟತೆ ನೆಲೆಸಲಿ ಅಂತ ಹಾರೈಸ್ತೇವೆ. ಜೈ ಪರಮೇಶ್ವರ, ಜೈ ಸರಸ್ವತಿ ಮಾತಾ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇಶನು ಸುಖಿನೋ ಭವಂತು.